ಐದು ನಿಮಿಷ ಆಗ್ತೈತೆ ಬಾಳ.
ಸರ್, ನಾ ಈಗ ಸರ್ಜೋಡಿ ಕಲಾವಂತರು ನಮಗ್ ಪ್ರಶ್ನೆ ಕೇಳಿದ್ರ ನಮಗ್ ಎಟ್ಟು ತಿಳಿತೈತಿ, ಅದಕ್ಕೆ ಸ್ವಲ್ಪ ಸತ್ಯಕ್ಕೆ ಸಂಪಣ ಬುಕ್ಕ ತಂದು ಕೊಟ್ಟೆನ. ಈಗ ನಮ್ ಪ್ರಶ್ನೆ ಉತ್ತರ ಹೇಳ್ಯಾರ ಅವ್ರು, ಅದನ್ನ ಬುಕ್ಕ ಕೊಡತ್ ಹೇಳ್ರಿ, ಮತ್ತೇನ್ ಮುಗ್ದ ಹೋಯ್ತು.
ಸರಿ ಸರಿ. ಆ ಸರ್, ಅವರ ಉತ್ತರ ಕೊಟ್ಟಾರ. ಅವ್ರ ಉತ್ತರ ಕೊಟ್ಟದ್ದ ಏನಾಗೈತಿಪ್ಪ ಅಂತ ಕೇಳಿದ್ರ ಅದ ಸರಿ ಐತೋ ತಪ್ಪೈತೋ ನಿಮ್ಮನ್ನ ಕೇಳಿದ ಹೊತ್ತಿನೊಳಗ ಅದ ಉತ್ತರ ಏನ್ ಹೇಳಿದ್ರಿ ನೀವ ಅವ್ರು ಕೊಟ್ಟ ಪ್ರಶ್ನೆಗೆ? ಅಲ್ಲ ಅಂತ ಹೇಳ್ರಿ. ಅಲ್ಲ ಅಂದ ನಂತರ ನಿಮ್ದು ಏನ್ ಮಾಡಿದ್ರಿ, ನಿಮ್ ಬುಕ್ ನೀವು ಕೊಟ್ರಿ.
ಕೊಟ್ಟಿವ್ರಿ.
ನಿಮ್ ಬುಕ್ ಕೊಟ್ಟ ಹೊತ್ತಿನೊಳಗ ಅದ ನೀವು ಕೇಳಿದ ಪ್ರಶ್ನೆಗೆ ನಿಮ್ಮದು ಸರಿ ಆಗ್ಯದ. ಈಗ ಅವ್ರು ಒಂದು ಏನ್ ಮಾಡಿದಾರ ಅಂದ್ರೆ ನಿಮಗ್ ಪ್ರಶ್ನೆ ಕೇಳ್ಯಾರ.
ಹೌದ್ರಿ.
ಪ್ರಶ್ನೆ ಕೇಳ್ಯಾರ ಅಂದ ತಕ್ಷಣ ಉತ್ತರ ನೀವೇನ್ ಮಾಡಿರಿ, ಎಲ್ಲೋ ಒಟ್ಟು ಅದನ್ನ ಓದ್ಕೊಂಡು ಮಾಡಿ ಇದ ಅಂತ ನೀವ್ ಹೇಳಿರಿ.
ಹೌದ್ರಿ.
ಆ ಇದ ಅಂತ ನೀವ್ ಹೇಳಿರಿ. ಆ ನಂತರ ಅದು ನಿಮ್ಮ ತ್ಯಾಕ ಪುಸ್ತಕ ಐತೋ ಇಲ್ಲೋ ಹೇಳ್ರಿ ನನಗೆ.
ಸರ್ ತಡಿ, ನಾ ಮಾತಾಡ್ತೀನಿ, ನೀ ಕೊಡು. ಈಗ ನನಗೆ ಎಟ್ಟು ನೆಲಕ್ಕೆ ಉತ್ತರ ಹೇಳಿನ್ರಿ ನಾ.
ಹೇಳಿ ಹೇಳಿ.
ಬುಕ್ ತೋರಿಸಿ ನೀವು ಉತ್ತರ ಹೇಳಪ್ಪ ಅಂದಿದ್ದಂದ್ರ ನನ್ನ ಬಳಿ ಬುಕ್ ಇಲ್ಲ ಸರ್, ಆ ಉತ್ತರ ಕರೆಕ್ಟ್ ಅಂದ್ರೆ ತಪ್ಪ.
ಅಲ್ಲ ಅಲ್ಲ ಆಯ್ತಿಲ್ಲ, ನೀವ್ ಹೇಳ್ಬಿಡ್ರಿ ಬುಕ್ ನನಗ. ಹಾ ಸರಿ, ಅದು ಬುಕ್ ಇಲ್ಲ ಅಂದ್ರೆ ನೀವು ಕೂತ್ ಬಿಡ್ರಿ.
ಹಾ
ಬುಕ್ ಇಲ್ಲ ಅಂದ್ರೆ ಕೂತ್ ಬಿಡ್ರಿ.
ಅದಕ್ಕ ಬುಕ್ ಇಲ್ಲಂದ್ರ ಆ ಬುಕ್ ಹೇಳ ಹೇಳ
ಸರಿ ಸರ್, ನೀವು ನೀ ಇಲ್ಲ ನೀವು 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 ಮಾತಾಡಬೇಡ್ರಿ. ಅದು ಬುಕ್ ಇಲ್ಲ ಅಂತ ಹೇಳ್ಯಾರ, ನೀವು ಬುಕ್ ಕೊಡು ಸರ್ ನೋಡೋಣ.
ಇಲ್ಲ, ಬುಕ್ ಐತ್ರಿ ನನ್ ಕಡೆ.
ಅದ ಕೊಡ್ರಿ ಕೊಡ್ರಿ ಬುಕ್ ನೋಡೋಣ. ಅದು ಬುಕ್ ನೋಡೋಣ, ಮತ್ತೆ ಓದ್ಬೇಕು. ಹೌದ್ರಿ ಸರ್, ಪುಸ್ತಕ ನೋಡ್ಬೇಕಲ್ಲ ಸರ್. ಅಣ್ಣ ಅಣ್ಣ ಮುಗಿತು ಮುಗ್ದೈತೆ. ನಾನು ಹಾಡ ಹಾಡಕ್ ಹಸ್ತೇನ ಒಂದು ಒಂದು ಇನ್ನೊಂದು ಹಾಡ ಹಾಡಿ ಚಾಲ ಹಾಡಿ ಮುಗಿಸ್ಬಿಡೋಣ ಸರ್. ಮುಗ್ದೈತೆ ಸರ್, ಮುಗ್ದೈತೆ.
ಹಾ ಆಯ್ತು ಸ್ವಲ್ಪ.
ಗಪ್ರಿ
ಹಾ ಹಾ
ಸರ್. ಮುಗ ಇಲ್ಲ, ಆ ಕಾಕಂದು ಬರೋಬ್ರಿ ಐತಿ, ನೀವು ಟಿಕೆಟ್ ಮಾಡಬೇಡಪ್ಪ, ಇನ್ನೊಂದು ಹಾಡ ಕೇಳಿ ಹೋಗುನತ್ತಾರ ಅವ್ರ. ಇರ್ಲಿ ಕಾಕ, ಒಂದ್ ಒಂದ್ ಹಾಡ ಆಡಿಸಿ ಮಂಗಳಾರತಿ ಮಾಡೋರು ಭಾಳ ವಿಚಾರ ಮಾಡ್ಬೇಡ. ಓಕೆ, ಆಯ್ತಾಯ್ತಾಯ್ತು ಸರ್. ಅಣ್ಣ, ನೀವೊಂದು ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿ ಅವ್ರಿಗೆ, ಅವರೊಂದು ಚಾಲ ಹಾಡಿ
ಆಯ್ತು, ಅದು ಕ್ಲಿಯರ್ ಮಾಡ್ಬಿಡಿ ಸರ್.
ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ
ಮಂಗಳಾರತಿ ಮಾಡ್ಬಿಡ್ರಿ.
ಆಯ್ತು,
ಹೇಳ್ತೀವಿ, ಸಮಾಧಾನ. ಒಂದ್ ಎಕ್ಸ್ಟ್ರಾ ಬುಕ್ ಇತ್ತ ನಿಮಗ್ ಕೊಡ್ತೀವಿ, ಸಮಾಧಾನ. ಹೇಳ್ತೀವ್ರಿ ಗೌಡ್ರ,
ಇರ್ಲಿ ಇರ್ಲಿ, ಹೇಳಿ ಹೇಳಿ ಹೇಳಿ, ಸಂತೋಷ
ಹೇಳ್ತೀವಿ. ನೀವು ಬುಕ್ ಇಲ್ಲ ಅಂದ್ರೆ ಹೇಳಕತ್ತೀವಿ.
ಆಯ್ತು.
ಹಿರಿಯ ನಾನನ ಬೇಡ, ಗುರುವಿ ನಿಂದಿಸಬೇಡ, ಬೇರೆಯವರ ಕೂಡ ಜಗಳ ಬೇಡ, ಬಂಗಾರ ದರೆಯೂ ಬೇಡೆಂದ ಸರ್ವಜ್ಞ ಎಂಬ ಉಕ್ತಿಯಂತೆ.
ಹೌದು
ಇದು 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 ವಾದ ಬೇಡ. ದೊಡ್ಡ ಬುಕ್ ಅದು ಯಾವ ಪುಸ್ತಕ ಐತೆ ಅನ್ನೋದ್ರ ಗೊತ್ತಾಗ್ಬೇಕಲ್ಲ.
ಬೇಕಲ್ಲ ಅಂಕತನ ಒಂದ್ ನಾಲ್ಕು ಮಾತು ಹೇಳ್ರಿ ಸರ್. ಕಡೆಗೆ ಮಾಳು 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 ನಿಂದಿರ್ತಾರೆ ಕರೆ.
ಅದಕ್ಕೆ ಇಲ್ಲ ಹುಡ್ಕ್ಯಾಡಕ್ತಾರ, ಹುಡ್ಕ್ಯಾಡ್ಲಿ ಸರ್. ಅವ್ರ ಅವರ್ ಅವರಲ್ಲಿ ಹುಡ್ಕ್ಯಾಡ್ಲಿ. ಅದಕ್ಕ
ನೀವು ಬುಕ್ ಇಲ್ಲ ಅಂದಿರ ಬುಕ್ಕ ಹುಡ್ಕ್ಯಾಡ್ಬೇಕಲ್ಲ, ಎಲ್ಲಾರು ಬುಕ್ ತರ್ಬೇಕಲ್ಲ. ಮತ್ತಿಂದ ನಾ ಕರೆನೇ ಹೇಳಿ ನನ್ನದಿಲ್ಲ, ಒಟ್ಟು ಬುಕ್ ಇಲ್ಲ ಅಂದಾರ ಮುಗಿದ್ ಹೋತು.
ತೋ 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 ಅದು ಮುಚ್ಚೋದೇನು ಸಮಸ್ಯೆನೇ ಇಲ್ಲ.
ಯಾಕಂದ್ರೆ ನೋಡು, ಇವತ್ತು ನಮ್ಮಲ್ಲಿ ಜ್ಞಾನ ಇಟ್ಕೊಂಡ್ ಹೋಗ್ಬಾರ್ದು ಸರ್. ಐವತ್ತೇಳು ಸಾವಿರ ಪುಸ್ತಕ ನಾವು ಓದಿ ಸಂವಿಧಾನ ಬರ್ದಾನ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೌದ್
ಸಂವಿಧಾನ ಮುಚ್ಚಿಟ್ಟಿಲ್ಲ ಅವನು. ಸಂವಿಧಾನ ಭಾರತ ದೇಶಕ್ಕೆ ಅರ್ಪಣೆ ಮಾಡಿದಾನ. ನಾ ಪುಸ್ತಕ ಒಂದಿನ ಎರಡು ದಿನ ಇಟ್ಟಿರಿ, ಮುಂದಿನ ಕೂಡ ಅದು ಇಲ್ರಿ.
ಯಾರ ಬಲಿ ಇಲ್ಲ ಕಳು ಮಾಡ್ಯಾರ ಅಷ್ಟ.
ಇಲ್ಲ ಆ ಪುಸ್ತಕ
ನಾವ್ ಒಂದ್ ದಿವ್ಸ ಬಂದಿಲ್ಲ, ಒಂದ್ ದಿವ್ಸ ಮ್ಯಾಲಿಗೆ ಬುಕ್ಕ ಕೊಟ್ಟು ಕಳ್ಸಿದ್ಯಾ, ಅವತ್ ಕಳು ಆಗೈತಿ.
ಸರ್ ಸರ್ ಇರ್ಲಿ. ಈ ಇಲ್ಲ ಈ ಈ ಬುಕ್ ಇಲ್ಲ ಅಂತ ನೀವು
ಬುಕ್ ಯಾರ ಬಲಿ
ಅಲೇ ಇವನ
ಮಾಡ್ಯಾರಿ ಕರೆ
ಬುಕ್ ಯಾರ ಬಲಿ ಇಲ್ಲ
ಈ ಬುಕ್ಕ ತಂದೇವಂದ್ರ ಜೇರ, ಈ ಬುಕ್ಕ ತಂದೇವಂದ್ರ
ಸರ್. ಈಗ ಅವರ ಉತ್ತರ
ಬುಕ್ ಇಲ್ಲ ಅಂದಿಲ್ಲ, ಈಗ ಹೆಂಗ್ ತರ್ತಿ?
ಮತ್ತೆ
ಹಂಗಲ್ಲ. ಯಾರ ಬಲಿ ಇಲ್ಲಕತ್ತೀರಿ ನೀವು?
ಹಂಗಲ್ರಿ ಗೌಡ್ರ, ಈಗ ಇಲ್ಲ ಅಂದ್ರೆ
ಯಾರ ಬಲಿ ಇಲ್ಲಕತ್ತೀರಿ? ಯಾರ ಬಲಿ ಇಲ್ಲ
ಸರ್ ಬಿಡು
ಮತ್ತೆ ಎಲ್ಲಿ ತರ್ತೀರಿ?
ಅಂದ್ರೆ ಇದು ಮುಗಿಸ್ರಿ ಹೇಳ್ತೀನಿ ಅಂತ.
ಬಿಡು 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 ಸರ್.
ಹಾ
ಆ ಇದ ಸರ್ ಸರ್ ಓದ್ತೀನಿ ಬಿಡ್ರಿ.
ತಡ್ಗಪ್ಪ.
ಏಳಾಳುದ್ದ ಒಂದು ಹುತ್ತ ಬೆಳೆದಿತ್ತು. ಅದೆಲ್ಲಿತ್ತಪ್ಪ ಅಂತ ಕೇಳಿದ್ರ ತುಳುಕಿನ ಗುಡ್ಡದ ಬುಡದಲ್ಲಿ ಕೊಂಕಿ ಆ ಜರಮಲೆ ಸೀಮೆ. ಆ ಇವ್ರ ಈ ನೀವು ಕೇಳಿದಕ್ಕಂತ ಪ್ರಶ್ನೆಗೆ ಅವರು ನಿಮ್ ಬುಕ್ದಾಗ ಇದ್ದಂಗ ಉತ್ತರ ಹೇಳ್ಯಾರ ಸರ್.
ಖರೆ ಬುಕ್ ಇಲ್ಲ,
ಅವ್ರೀಗ ಬುಕ್ ಇಲ್ಲ ಅಷ್ಟ.
ಬುಕ್ ಇಲ್ಲ,
ಬುಕ್ ಇಲ್ಲ, ಬುಕ್ ಇಲ್ಲ,
ಉತ್ತರ ಏನ್ ಮಾಡಿದಾರ ಅಂತ ಕೇಳಿದ್ರ ಇಲ್ಲ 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 ಉತ್ತರ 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 ಇದನ್ನ ಹೇಳ್ಯಾರ ಸರ್ ಅವ್ರು, ಬೇರೆ ಹೇಳಿಲ್ಲ.
ಬುಕ್ ಇಲ್ಲ ಅಂದಾರ ಸರ, ಬುಕ್ ಇಲ್ಲ ಅಂದಾರ. ನಾವು ಉತ್ತರ ಅಲ್ಲಂದಿಲ್ಲ ಸರ, ಉತ್ತರ ಅಂದ ಉತ್ತರ ಅಲ್ಲೂ ಅಂದಿಲ್ಲ, ಹೌದು ಅಂದಿಲ್ಲ.
ಏ ಉತ್ತರ ಹೌದು ಅಂದಿಲ್ಲ, ಅಲ್ಲೂ ಅಂದಿಲ್ಲ ನೀವು.
ಆದ್ರೆ ನೀವು ಉತ್ತರ ಬುಕ್ ಇಲ್ಲ ಅಂದಿರಿ.
ತಡೆ ಗಪ್.
ಬುಡಕಟ್ಟು ಜುಂಜಪ್ಪ ಅಂತಕ್ಕಂತ ಪುಸ್ತಕದೊಳಗ ಉತ್ತರ ಕೊಟ್ಟಿದಾರ. ಬಿಡ್ರಿ, ನಾ ಹೇಳ್ತೀನಿ ಕುಂಡ್ರಿ ಸರ್.
ಹಾ ರೇ
ಬುಕ್ ಬೇಕ್ರಿ.
ಸರ್ ಕುಂಡ್ರಿ, ನೀವು ಕುಂಡ್ರಿ, ನೀವು ಕುಂಡ್ರಿ, ಏ ನೀವು ಕುಂಡ್ರಿ, ನೀವು ಕುಂಡ್ರಿ ಸರ್, ಮುಗ್ದೈತ್ ಕುಂಡ್ರಿ, ಮುಗ್ದೈತ ಸರ್, ಬರೋಬ್ರಿ ಐತೆ
ಗಪ್.
ನಾ ಎಂದಿನ ಪುರಾಣ ನಾ ಒಂದ್ ದಿವಸ ಹೋಗಿಲ್ಲ ಹಾಡ್ಕಿಗೆ,
ಸರ್. ಕುಂಡ್ರಿ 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 ಕುಂಡ್ರಿ. ಏನ ನಾ ಹೇಳ್ತೀನಿ ಕುಂಡ್ರಿ, ಏ ನಾವ್ ಹೇಳ್ತೀನಿ, ಏ ನಾವ್ ಹೇಳ್ತೀವಿ ಕುಂಡ್ರಿ, ನಾವ್ ಹೇಳ್ತೀನಿ ಸರ್.
ಸರ್ ಪುರಾಣ ಹೇಳ್ಯಾರಲ್ರಿ ಗಂಟಿ ಸರ್ ಪುರಾಣ ಅಂದಾರ. ನಾವು ನಾವು ಉತ್ತರ ತಪ್ಪು ಅಂದಿಲ್ಲ, ಗಂಟಿ ಸರ್ ಬುಕ್ ಅಂದಾರ.
ಏ ತಮ್ಮ ನಾವ್ ಹೇಳ್ತೀವಿ ಕುಂಡ್ರಿ, ಮುಗ್ದೈತ್ ಸುಂದ್ರ ಸಿದ್ದು ಸಿದ್ದುಗಪ್ಪ. ಏ ತಮ್ಮ ಮುಗ್ದತ್ಕೊಂಡ, ಏ ತಮ್ಮ ಹಂಗ ಸಿಟಿ ಬರ್ಬಾರ್ದು ಕೊಂಡು. ನಾವ್ ಅದೀವಲ್ಲ ಇಲ್ಲಿ, ಅವ್ರ ಎರಡು ಮ್ಯಾಲ ಒಂದಾದಾರ ಹೋತಮ್ಮ, ಅವ್ರ ಕೈ ಕೈ ಹಿಡ್ಕೊಂಡು ಹೋಗ್ತಾರೆ, ನೀವ್ ಯಾಕೆ ಮಾಡ್ತೀರ ಅದನ್ನ?
ಸರಿ ಒಂದಿಲ್ಲ, ತಪ್ಪು ಒಂದಿಲ್ಲ.
ನೀವು ಕುಂಡ್ರಿ, ನೀವು ಕುಂಡ್ರಿ ಸರ್, ಸರ್ ನೀವು ಕುಂಡ್ರಿ. ಅವ್ರು ಹೇಳಿದ ಉತ್ತರ ಏನಪ್ಪಾ ಅಂತ ಕೇಳಿದ್ರ, ಆ ಪ್ರಶ್ನೆ ಕೇಳಿದಾರು, ಪ್ರಶ್ನೆ ಕೇಳಿದಕ್ಕ ಉತ್ತರ ಕೊಟ್ಟಾರ ಕರೆ ಇವ್ರ ಕಡೆ ಪುಸ್ತಕ ಇಲ್ಲ, ಅವ್ರ ಪುಸ್ತಕದಾಗ ತೋರ್ಸ್ಯಾರ, ಉತ್ತರ ಮಾತ್ರ ಸರಿ ಅದ ತಮ್ಮ, ಅದಕ್ಕೆ ನೀವು ಕುತ್ಕೋರಿ ತಮ್ಮ, ಕುತ್ಕೋರಿ ಕುತ್ಕೋರಿ.
ಆಯ್ತು ಸರ್.
ಅವರು ಕೂಡ ಏನ್ ಮಾಡಿದಾರ ಅಂದ್ರೆ ಇವ್ರ ಪ್ರಶ್ನೆಗೆ ನಿಯರ್ ಆಗಿ ತಂದು ಉತ್ತರ ಕೊಟ್ಟಿದ್ದಾರೆ, ಆದ್ರ ಪೂರ್ಣ ಪ್ರಮಾಣ ಸರಿಯಾಗಿ ಕೊಟ್ಟಿಲ್ಲ ತಮ್ಮ. ಎರಡು ಮ್ಯಾಳೆ ಯಾವುದೂ ಕಡಿಮೆ ಇಲ್ಲ. ಇವ್ರ ಉಪಾಯ ಅನುಭವ ಕಲಾವಂತದಾನ. ಇವು ಪ್ರಶ್ನೆ ಕೇಳಿದಕ್ಕೆ ಅಮೋಘ ಸಿದ್ದಂದ ಹೆಂಗ ಸಿದ್ಧಾಟಿಗೆ ಉತ್ತರ ಕೊಟ್ಟ ಅಂದ್ರ ನೂರಕ್ಕೂ ನೂರು ಸರಿಯಾಗಿ. ಅವ್ರ ತ್ಯಾಕ ಅದು ಬುಕ್ ಇಲ್ಲ ಅಂದ್ರೆ ನೂರಕ್ಕೂ ನೂರು ಉತ್ತರ ಇವ್ರು ಅಮೋಘ ಸಿದ್ಧ ಏನ್ ಮಾಡ್ಯಾರ ಬಾಯಿ ತೊಂಡೆ ಕೇಳಿದಕ್ಕೆ ಸಿದ್ಧಾಟಿಗೆ ಬಳಗ ಒಂದು ಹಂಗ್ ಕೊಟ್ಟಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಇವ್ರಿಗೂ ಕೂಡ ಸರ್. ಕುತ್ಕೊಂಡ್ಬಿಡಿ ಸರ್, ಇಪ್ಪತ್ತವನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಸಿದ್ದು.
ಜಾಲಿ ಹಾಡ್, ಜಾಲಿ ಹಾಡ್. ಹಾ.
ಅಲ್ಲ.